ನಮಸ್ಕಾರ ಸ್ನೇಹಿತರ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಬಿಗ್ ಬಾಸ್ ಮನೆಗೆ ಅತಿಥಿಗಳಾಗಿ ಬಂದು ಜೋಡೆತ್ತುಗಳಾಗಿ ಆಟ ಆಡ್ತಾ ಇದ್ದಂತಹ ಚೈತ್ರ ಮತ್ತೆ ರಜತ್ ಅವರ ಮಧ್ಯೆ ಸಿಕ್ಕಾಪಟ್ಟೆ ದೊಡ್ಡ ಜಗಳ ಆಗ್ತಾ ಇದೆ. ಎಷ್ಟರ ಮಟ್ಟಿಗೆ ಜಗಳ ಆಗ್ತಾ ಇದೆ ಅಂದ್ರೆ ಪರ್ಸನಲ್ ಫ್ಯಾಮಿಲಿ ವಿಚಾರಗಳನ್ನ ಜಗಳದಲ್ಲಿ ತಂದು ಒಬ್ಬರ ವಿರುದ್ಧ ಒಬ್ಬರು ದೂಷಣೆ ಮಾಡ್ಕೊಳ್ಳೋ ಮಟ್ಟಿಗೆ ಇಲ್ಲಿ ಜಗಳ ಆಗ್ತಾ ಇದೆ. ಸೊ ಪ್ರೋಮೋದಲ್ಲಿ ಏನೆಲ್ಲ ಮಾತುಕತೆ ಇದೆ, ಚರ್ಚೆ ಇದೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಒಂದು ವಾರ ನಾಮಿನೇಷನ್ ಪ್ರೋಸೆಸ್ ಏನಿದೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುವಂತ ಪ್ರೋಸೆಸ್ ಇಟ್ಟಿದ್ದಾರೆ. ಯಾಕೆ ಅಂದ್ರೆ ನಾಮಿನೇಷನ್ ಪ್ರೋಸೆಸ್ ಅಂದಾಗ ಒಬ್ಬರ ವಿರುದ್ಧ ಒಬ್ಬರು ದೂಷಣೆ ಮಾಡ್ಕೊಳ್ಳೋದು, ಕೇವಲ ಒಂದು ರೀಸನ್ ಕೊಟ್ಟು ನಾಮಿನೇಷನ್ ಮಾಡೋದ್ರ ಬದಲಾಗಿ ಟಾಸ್ಕ್ ನಲ್ಲಿ ನಾವು ಯಾಕೆ ಬಿಗ್ ಬಾಸ್ ನಲ್ಲಿ ಇರೋದಕ್ಕೆ ನಮ್ಗೆ ಅರ್ಹತೆ ಇದೆ, ಯಾರು ಬಿಗ್ ಬಾಸ್ ನಲ್ಲಿ ಇರೋದಕ್ಕೆ ಅರ್ಹತೆ ಅಂತ ಟಾಸ್ಕ್ ನಲ್ಲಿ ಪ್ರೂವ್ ಮಾಡ್ಕೊಂಡು ಇಲ್ಲಿ ನಾಮಿನೇಷನ್ ಆಗುವಂತ ಒಂದು ಪ್ರೋಸೆಸ್ ನ ನೀಡಿದ್ದಾರೆ. ಅಂಡ್ ಇಲ್ಲಿ ಒಂದು ನಾಮಿನೇಷನ್ ಪ್ರೋಸೆಸ್ ನಲ್ಲಿ ಧ್ರುವಂತು ಮತ್ತೆ ರಕ್ಷಿತಾ ಶೆಟ್ಟಿ ಅವರಿಗೆ ಸ್ವಲ್ಪ ಅಧಿಕಾರ ಜಾಸ್ತಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಈಗ ಒಂದು ಟಾಸ್ಕ್ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಇಲ್ಲಿ ಸ್ವಲ್ಪ ಒಂದು ಟೀಮ್ ಫಾರ್ಮ್ ಅಲ್ಲಿ ಸ್ವಲ್ಪ ಅನ್ಯಾಯ ಆಗಿದೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಇಲ್ಲಿ ಮೊದಲಿಗೆ ಎರಡು ತಂಡಗಳಾಗಿ ಕಾಣಿಸ್ತಾ ಇದ್ದಾರೆ. ಯಾರ್ಯಾರು ಅಂದ್ರೆ ರಘು ಚೈತ್ರ ಒಂದ್ ಸೈಡ್ ಇದ್ದಾರೆ, ರಜತ್ ಮತ್ತೆ ಸ್ಪಂದನ ಅವರು ಇನ್ನೊಂದು ಸೈಡ್ ಇದ್ದಾರೆ. ಇಲ್ಲಿ ರಘು ಮತ್ತೆ ರಜತ್ ಅವರು ಆ ತಂಡದ ನಾಯಕರಾಗಿರಬಹುದು ಅನ್ನೋದು ಪ್ರೋಮೋದಲ್ಲಿ ಸ್ವಲ್ಪ ನಮ್ಗೆ ಅನಿಸ್ತಾ ಇರುವಂತ ಒಂದು ಅಭಿಪ್ರಾಯ. ಅಂಡ್ ಇವರ ಸಪೋರ್ಟರ್ಸ್ ಯಾರಿದ್ದಾರೆ ಅಂತ ನೋಡೋದಾದ್ರೆ ರಜತ್, ಚೈತ್ರ, ಅಶ್ವಿನಿ, ಧನುಷ್. ಇಲ್ಲಿ ಚೈತ್ರ ಅವರು ಸ್ವಲ್ಪ ಫಿಮೇಲ್ ಕಂಟೆಸ್ಟೆಂಟ್ ಆಗಿ ಸ್ವಲ್ಪ ವೀಕ್ ಆಗಿ ಕಾಣಿದ್ರು ಸಹ ಅಶ್ವಿನಿ ಗೌಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರುವಂತ ಕಂಟೆಸ್ಟೆಂಟ್, ಧನುಷ್ ಮೇಲ್ ಕಂಟೆಸ್ಟೆಂಟ್ ಗಳ ಪೈಕಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಆಡುವಂತ ಕಂಟೆಸ್ಟೆಂಟ್. ಇವರ ಜೊತೆಗೆ ರಘು ಅವರು ಸಹ ಇಲ್ಲಿದ್ದಾರೆ. ಸೊ ಈ ನಾಲ್ಕು ಕಂಟೆಸ್ಟೆಂಟ್ ಗಳು ಮೇಲ್ಮಟ್ಟಕ್ಕೆ ನೋಡೋದಾದ್ರೆ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದ್ದಾರೆ. ಅಂಡ್ ಈ ಕಡೆ ನಾವು ನೋಡೋದಾದ್ರೆ ರಜತ್, ಸ್ಪಂದನ, ಕಾವ್ಯ ಮತ್ತೆ ಮಾಡೋರು ಇದ್ದಾರೆ. ಮತ್ತೆ ಟೀಮ್ ಫಾರ್ಮ್ ಮಾಡೋದ್ರಲ್ಲಿ ಇಲ್ಲಿ ರಜತ್ ಅವರನ್ನ ನಾಮಿನೇಷನ್ ಅಲ್ಲಿ ಇರಿಸಲೇಬೇಕು, ರಜತ್ ಅವರು ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಅರ್ಹತೆ ಇಲ್ಲ ಅಂತ ಇಲ್ಲಿ ಟೀಮ್ ಫಾರ್ಮ್ ಮಾಡ್ಬೇಕಾದ್ರೆ ಸ್ವಲ್ಪ ಈಕ್ವಲ್ ಆಗಿ ಟೀಮ್ ಫಾರ್ಮ್ ಮಾಡಿಲ್ಲ ಇಲ್ಲಿ ಧ್ರುವಂತ್ ಮತ್ತೆ ರಕ್ಷಿತ್ ಅವ್ರು ಅಂತ ಹೇಳ್ಬೋದು. ಸೊ ಅದ್ರ ಕುರಿತಾಗಿ ಇವರಿಬ್ಬರ ಮಧ್ಯೆ ಏನ್ ಡಿಸ್ಕಷನ್ ಆಗಿದೆ, ಯಾವ ತರ ಈ ಟೀಮ್ ನ ಫಾರ್ಮ್ ಮಾಡಿದಾರೆ ಅಂತ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ಸ್ವಲ್ಪ ಕ್ಲಾರಿಟಿ ಬರುತ್ತೆ. ಸೊ ಇಲ್ಲಿ ಬಿಗ್ ಬಾಸ್ ಅವರು ನೀಡಿರುವಂತ ಒಂದು ಟಾಸ್ಕ್ ಯಾವ ತರ ಇದೆ ಅಂದ್ರೆ ಡ್ರಮ್ ನ ಇರಿಸಿದ್ದಾರೆ, ಗಾರ್ಡನ್ ಏರಿದೆ, ಡ್ರಮ್ ಗಳಿಗೆ ಹೋಲ್ ನ ಇಟ್ಟಿದ್ದಾರೆ. ಕಂಟೆಸ್ಟೆಂಟ್ ಗಳು ಮತ್ತೆ ಅವ್ರ ಸಪೋರ್ಟರ್ಸ್ ಏನಿದ್ದಾರೆ ಅವರು ಆ ಡ್ರಮ್ ನಿಂದ ನೀರು ಹೊರಗಡೆ ಬರ್ದಿದ್ದಂತೆ ಡ್ರಮ್ ಅನ್ನ ಅವ್ರ ಬೆಳ್ಳುಗಳಿಂದ ಕೈನಿಂದ ತಡೆದು ಇಟ್ಕೊಳ್ಬೇಕು. ಸೊ ಯಾರೋ ಒಂದು ಡ್ರಮ್ ನಲ್ಲಿ ಅತಿ ಹೆಚ್ಚಿಗೆ ನೀರು ಕೊನೆಯದಲ್ಲಿ ಉಳಿಯುತ್ತೋ ಬಜರ್ ಆಗುವಾಗ ಅವ್ರು ಈ ಒಂದು ಟಾಸ್ಕ್ ನಲ್ಲಿ ಜಯಶೀಲರಾಗ್ತಾರೆ ಅನ್ನೋದು ಟಾಸ್ಕ್ ನ ರೂಲು. ಸೊ ಇದು ಹಂತ ಹಂತವಾಗಿ ಎರಡು ಹಂತಗಳಿಂದ ಮೂರು ಹಂತವಾಗಿ ಒಂದು ಟಾಸ್ಕ್ ನಡೆಯುತ್ತೆ ಅಂತ ಇಲ್ಲಿ ಬಿಗ್ ಬಾಸ್ ಅವ್ರು ತಿಳಿಸ್ಕೊಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಟಾಸ್ಕ್ ಆಡ್ಬೇಕಾದ್ರೆ ಕಂಪ್ಲೀಟ್ ನಮ್ಗೆ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ, ಇಲ್ಲೇನು ರಘು ಅವ್ರ ಟೀಮು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತ. ಇಲ್ಲಿ ಧನುಷ್ ಅವ್ರು ಬಂದು ಇವ್ರನ್ನ ಲಾಕ್ ಮಾಡಿದ್ದಾರೆ, ಯಾರನ್ನ ಮಾಡುವವ್ರನ್ನ. ಅಂಡ್ ಇಲ್ಲಿ ಕಾವ್ಯ ಅವ್ರ ವಾಯ್ಸ್ ನಲ್ಲಿ ನಮ್ಗೆ ಕೇಳಿ ಸಿಗ್ತಾ ಇದೆ ಅದೇನು ಅಂದ್ರೆ ಇವ್ರಿಬ್ರು ಲಾಕ್ ಮಾಡ್ಬಿಟ್ಟಿದ್ದಾರೆ, ಅವ್ರು ಆರಾಮಾಗಿ ಓಡಾಡ್ತಾ ಇದಾರೆ ಅಂತ ಇಲ್ಲಿ ಕಾವ್ಯ ಅವ್ರು ಮಾತಾಡ್ತಾ ಇದಾರೆ. ಅಶ್ವಿನಿ ಗೌಡ ಅವ್ರು ಇಲ್ಲಿ ಕಾವ್ಯ ಅವ್ರನ್ನ ಲಾಕ್ ಮಾಡಿರ್ಬೋದು. ಅಂಡ್ ಅಶ್ವಿನಿ ಗೌಡ ಅವ್ರು ಹೋಗಿ ಸ್ಪಂದನ ಅವ್ರನ್ನ ಸೈಡ್ ಎಳಿತಾರೆ, ಅದು ಡ್ರಮ್ ಇಂದ ನೀರು ಆಚೆ ಬರೋ ತರ ನಮ್ಗೆ ಕಾಣಿಸ್ತಾ ಇದೆ. ಅಂಡ್ ಫ್ರಮ್ ಅದ್ರ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ರಘು ಅವರ ಒಂದು ಡ್ರಮ್ ನಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ನೀರಿದೆ. ಇಲ್ಲಿ ರಜತ್ ಅವ್ರದ್ದು ಆಲ್ಮೋಸ್ಟ್ ಇನ್ನೇನು ಕಂಪ್ಲೀಟ್ ಆಗಿ ಫುಲ್ ಖಾಲಿ ಆಗೋ ಮಟ್ಟಕ್ಕೇನೆ ಬಂದಿದೆ ಅಂತ ಹೇಳ್ಬೋದು. ಅಂಡ್ ಎರಡು ಕಂಟೆಸ್ಟೆಂಟ್ ಸ್ವಲ್ಪ ಇದನ್ನ ನೀರನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಕೇವಲ ಒಂದೇ ಒಂದು ವಾರ, ಕೇವಲ ಎರಡೇ ಎರಡು ಎಪಿಸೋಡ್ ಗಳಲ್ಲೇನೆ ಚೈತ್ರ ಅವರ ಏನು ವ್ಯಕ್ತಿತ್ವ ಇದೆ ಸಿಕ್ಕಾಪಟ್ಟೆ ನೆಗೆಟಿವ್ ಆಯ್ತು ಅಂತಾನೆ ಹೇಳ್ಬೋದು. ಕೇವಲ ನಿನ್ನೆ ಒಂದು ಎಪಿಸೋಡ್ ಅಂತ ಅಲ್ಲ, ಇವತ್ತಿನ ಎಪಿಸೋಡ್ ನಲ್ಲಿ ರಿಲೀಸ್ ಆಗಿರೋಂಥ ಪ್ರೋಮೋದಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿ ಕಾಣಿಸ್ತಾ ಇದ್ದಾರೆ. ಸೊ ಈಗ ಇಲ್ಲಿ ಯಾಕೆ ನೆಗೆಟಿವ್ ಆಗಿ ಕಾಣಿಸ್ತಾ ಇದ್ದಾರೆ ಚೈತ್ರ ಅವರು ಅಂತ ನಾವು ನೋಡೋದಾದ್ರೆ, ಇಲ್ಲಿ ರಾಶಿಕಾ ಅವರು ಗೇಮ್ ನ ಫ್ಯೂಸ್ ಮಾಡಿರ್ಬೋದು, ಇಲ್ಲಾಂದ್ರೆ ಬಿಗ್ ಬಾಸ್ ನ ಒಂದು ಬಜರ್ ಬಂದಿರ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಇಲ್ಲಿ ರಜತ್ ಅವರ ಡ್ರಮ್ ಏನಿದೆ, ರಜತ್ ಅವರ ಡ್ರಮ್ಗೆ ಆ ಒಂದು ಹೋಲ್ಗೆ ಒಂದು ಏನು ಕೋಲ್ ತರ ಕೊಟ್ಟಿರ್ತಾರೆ, ಆ ಒಂದು ನೀರು ಬರ್ದಿರೋ ಆಚೋದಕ್ಕೆ ಅದನ್ನ ಅವ್ರು ಇಟ್ಟಿದ್ದ ಕೈಯಲ್ಲೇ ಹೋಲ್ಡ್ ಮಾಡೋ ತರ ಕಾಣ್ತಾ ಇದೆ. ಇಲ್ಲಿ ರಘು ಮತ್ತೆ ಚೈತ್ರ ಅಂತ ತಗೊಂಡಾಗ ಅವ್ರಿಬ್ರು ಸಹ ಆ ನೀರು ಹೊರಗಡೆ ಬರ್ದಿರೋ ತರ ಆ ಕೋಲ್ನ ಅದಕ್ಕೆ ಅಡ್ಜಸ್ಟ್ ಮಾಡ್ಬಿಟ್ಟು ಇವರಿಬ್ರು ನಿಂತ್ಕೊಂಡಿರೋದು ಕಾಣಿಸ್ತಾ ಇದೆ. ಕ್ಯಾಪ್ಟನ್ ಮತ್ತೆ ಉಸ್ತುವಾರಿ ಆಗಿರುವಂತ ರಾಶಿಕಾ ಇಲ್ಲಿ ಪ್ರಶ್ನೆ ಮಾಡ್ತಾ ಇದಾರೆ, ಇದು ಇವಾಗ ಫಿಕ್ಸ್ ಮಾಡಿದ್ರ ನೀವು ಅನ್ನೋ ತರ ಇಲ್ಲಿ ಚೈತ್ರ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದಾರೆ. ಸೊ ಮೇ ಬಿ ಇಲ್ಲಿ ಮಿಸ್ಟೇಕ್ ಆಗಿದೆ ಚೈತ್ರ ಅವ್ರ ಕಡೆಯಿಂದ, ಅದಕ್ಕೆ ಪ್ರಶ್ನೆ ಮಾಡ್ತಾ ಇರ್ಬೋದು, ಅಲ್ಲಿ ಫ್ಯೂಸ್ ಮಾಡಿರ್ಬೋದು ಗೇಮ್, ಇಲ್ಲ ಬೇರೆ ಏನಾದ್ರು ವಿಚಾರ ನಡೆದಿರ್ಬೋದು. ಅದಕ್ಕೆ ಇಲ್ಲಿ ಚೈತ್ರ ಅವ್ರ ಕಡೆಯಿಂದ ಬರ್ತಾ ಇರೋಂತ ಉತ್ತರ ಏನಂದ್ರೆ, ಇದು ನಮ್ಮ ಸ್ಟ್ರಾಟಜಿ, ಅವರು ಮಾಡಿದ್ರಲ್ಲ ಅನ್ನೋ ತರ ಇಲ್ಲಿ ಉತ್ತರ ಬರ್ತಾ ಇದೆ. ಇದು ತಪ್ಪಾಗುತ್ತೆ. ಸ್ಟ್ರಾಟಜಿ ಯಾವ ತರ ಅಂತ ಗೇಮ್ ಅನ್ನೋದು ನಿನ್ನೆ ನೋಡ್ಕೊಂಡ್ರೆ ನಾವು, ನಾನು ಗಿಚ್ಚೋದೇ ನನ್ನ ಸ್ಟ್ರಾಟಜಿ, ನಾನು ಏನು ಅವ್ರಿಗೆ ಗಾಯ ಮಾಡೋದೇ ನನ್ನ ಸ್ಟ್ರಾಟಜಿ, ಉಗಿಯೋದೇ ನನ್ನ ಸ್ಟ್ರಾಟಜಿ ಅಂತ ಮಾತಾಡೋದು ಅದು ಸಿಕ್ಕಾಪಟ್ಟೆ ರಾಂಗು. ಇಲ್ಲಿ ಕ್ಯಾಪ್ಟನ್ ಉಸ್ತುವಾರಿ ಆಗಿರೋಂತ ರಾಶಿಕಾ ಅವ್ರ ಒಂದು ರೂಲ್ಸ್ ಅಂತ ಇಟ್ಟಿರ್ತಾರೆ, ಇದು ಇವಾಗ ಇಟ್ಟಿದೆ, ಇವಾಗ ಇಟ್ಟಿದ್ದು ತಪ್ಪಲ್ಲ ಅಂತ ಹೇಳಿದಾಗ ಇಲ್ಲ ಇದೇ ನಮ್ಮ ಸ್ಟ್ರಾಟಜಿ ಅನ್ನೋ ತರ ಹೇಳೋದು ತುಂಬಾ ರಾಂಗ್ ಆಗುತ್ತೆ. ಸೊ ಇಲ್ಲಿ ಚೈತ್ರ ಅವರು ವ್ಯಕ್ತಿತ್ವವನ್ನು ಕಳೆದುಕೊಳ್ತಾ ಇದ್ದಾರೆ. ಕೇವಲ ಟಾಸ್ಕ್ ನಲ್ಲಿ ವಿನ್ ಆಗೋದಷ್ಟೇ ಅಲ್ಲ, ಬಿಗ್ ಬಾಸ್ ಇವ್ರಿಗೆ ಆಗ್ಲೇ ಇನ್ನೊಂದು ಪ್ರೀವಿಯಸ್ ಸೀಸನ್ ಎಕ್ಸ್ಪೀರಿಯನ್ಸ್ ಸಹ ಇದೆ, ಇನ್ನೂ ಸಹ ಆಟದ ಬಗ್ಗೆ ಅರ್ಥ ಆಗ್ತಾ ಇಲ್ಲ ಚೈತ್ರ ಅವ್ರಿಗೆ ಅಂತ ಹೇಳ್ಬೋದು. ಈ ಒಂದು ವಾರ ಸಿಕ್ಕಾಪಟ್ಟೆ ಕ್ಲಾಸ್ ಇರುತ್ತೆ ಚೈತ್ರ ಅವ್ರಿಗೆ. ಅಂಡ್ ರಜತ್ ಅವ್ರು ಇಲ್ಲಿ ಹೇಳ್ತಾ ಇದ್ರೆ ಟಾಸ್ಕ್ ಕಂಪ್ಲೀಟ್ ಆದಂಗೆ ಕಾಣಿಸ್ತಾ ಇದೆ. ಅಂಡ್ ಈ ರಜತ್ ಮತ್ತೆ ಚೈತ್ರ ಅವ್ರ ಮಧ್ಯೆ ಇಲ್ಲಿ ಜಗಳ ಸಹ ಪ್ರಾರಂಭವಾಗಿದೆ. ರಜತ್ ಅವ್ರು ಹೇಳ್ತಾ ಇದ್ರೆ ಜಗತ್ತಿಗೆ ಗೊತ್ತು ನೀನು ದೊಡ್ಡ ಸುಳ್ಳಿ ಅನ್ನೋ ತರ ಹೇಳ್ತಾ, ನೀನ್ ಸಿಕ್ಕಾಪಟ್ಟೆ ಸುಳ್ಳು ಹೇಳ್ತೀಯ, ಇಡೀ ಪ್ರಪಂಚಕ್ಕೆ ಗೊತ್ತು, ಇಲ್ಲಾಂದ್ರೆ ಮನೇಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ಗೂ ಗೊತ್ತು ನೀನು ಬರೀ ಸುಳ್ಳೆ ಹೇಳೋದು ಅನ್ನೋ ತರ ಇಲ್ಲಿ ರಜತ್ ಅವರು ಚೈತ್ರ ಅವ್ರಿಗೆ ಹೇಳ್ತಾ ಇದಾರೆ. ಸೊ ಚೈತ್ರ ಅವರು ಇಲ್ಲಿ ಸ್ವಲ್ಪ ತೀರಾ ಅಂದ್ರೆ ಪರ್ಸನಲ್ ಆಗ್ಬಿಟ್ಟಿದ್ದಾರೆ. ಈ ಮಟ್ಟಕ್ಕೆ ಬೇಕಾಗಿರಲಿಲ್ಲ ಚೈತ್ರ ಅವ್ರ ಕಡೆಯಿಂದ ಮಾತು. ಎಸ್ಪೆಷಲಿ ರಜತ್ ಮತ್ತೆ ಚೈತ್ರ ಅವ್ರು ಅಷ್ಟು ಕ್ಲೋಸ್ ಆಗಿ ನಾವು ಫ್ರೆಂಡ್ಸ್ ಅಂತ ಒಳಗಡೆ ಬಂದವರು, ಇಷ್ಟು ಮಟ್ಟಕ್ಕೆ ಸ್ಟೇಟ್ಮೆಂಟ್ ಬೇಕಾಗಿಲ್ಲ ಅನ್ನೋ ಅನ್ಸೋ ತರ ಮಾತಾಡಿದ್ರು. ಅದೇನು ಅಂದ್ರೆ, ಇವರ ಫ್ಯಾಮಿಲಿಗೆ ಒಂದು ಟ್ಯಾಗ್ ಇದೆ, ಆ ಒಂದು ಟ್ಯಾಗ್ ನ ಸರ್ನೇಮ್ ನ ತಂದು ನನಗೆ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಫ್ಯಾಮಿಲಿ ವಿಚಾರ ಆಗಿರ್ಬೋದು, ಮನೆಯವರ ವಿಚಾರ ಆಗಿರ್ಬೋದು, ಜಗಳದ ಮಧ್ಯೆ ತೆಗೆದುಕೊಂಡು ಬರುವಂತ ಅವಶ್ಯಕತೆ ಇರ್ಲಿಲ್ಲ ಅನ್ನೋದು ನನ್ನ ಅನಿಸಿಕೆ. ಅಲ್ಲಿ ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದನ್ನ ನಾವು ಮಾತಾಡ್ತಾ ಇದೀವಿ. ಎಪಿಸೋಡ್ ನಲ್ಲಿ ಯಾರ ಕಡೆಯಿಂದ ತಪ್ಪಾಗಿದೆ ಅಂತ ಕ್ಲಾರಿಟಿ ಬರುತ್ತೆ. ಬಟ್ ಪ್ರೋಮೋದಲ್ಲಿ 100% ಚೈತ್ರ ಅವ್ರ ಕಡೆಯಿಂದ ತಪ್ಪಾಗಿದೆ ಅಂತ ಹೇಳ್ಬೋದು. ನಿಮ್ಮ ಫ್ಯಾಮಿಲಿಗೆ ಸುಳ್ಳ ಅನ್ನೋದು ಅಥವಾ ಸುಳ್ಳಿ ಅನ್ನೋದೊಂದು ಟ್ಯಾಗ್ ಲೈನ್ ಇದೆಯಲ್ಲ, ಅದನ್ನ ತಂದು ನಮ್ಗೆಲ್ಲ ಸೇರಿಸ್ಬೇಡ ನೀನು ಅಂತ ಹೇಳೋದು ತಪ್ಪಾಗುತ್ತೆ. ಅಲ್ಲಿ ಟಾಸ್ಕ್ ಆಡ್ಬೇಕಾದ್ರೆ ನಿನ್ನೆ ನಡೆದಂತ ವಿಚಾರಗಳು ಅಥವಾ ಇವತ್ತು ನಡೆದಂತ ಟಾಸ್ಕ್ ನ ವಿಚಾರಗಳನ್ನ ಅಲ್ಲಿ ತೆಗೆದುಕೊಂಡು ಬಂದು ನೀನ್ ಸುಳ್ಳು ಹೇಳ್ತಾ ಇದೆ, ಎಲ್ಲರಿಗೂ ಗೊತ್ತ ಮನೆಯಂತ ಕಂಟೆಸ್ಟೆಂಟ್ ಅಂತ ಹೇಳಿರಬಹುದು. ಅದಕ್ಕೆ ನಿನ್ ಫ್ಯಾಮಿಲಿಗೆ ಆ ತರ ಟ್ಯಾಗ್ ಲೈನ್ ಇದೆ, ನಿಮ್ ಫ್ಯಾಮಿಲಿ ಅವರೆಲ್ಲ ಸುಳ್ಳು ಹೇಳೋರು ಅಂತ ಹೊರಗಡೆ ವೀಕ್ಷಣೆ ಮಾಡ್ತಾರಂತ ಫ್ಯಾಮಿಲಿಯ ಒಂದು ಮೆಂಬರ್ಸ್ ನ ತಗೊಂಬಂದು ಇದ್ರಲ್ಲಿ ಜಗಳದಲ್ಲಿ ಇನ್ಕ್ಲೂಡ್ ಮಾಡೋದು ತಪ್ಪಾಗುತ್ತೆ. ಇದು ಸಿಕ್ಕಾಪಟ್ಟೆ ತಪ್ಪಾಗಿದೆ ಚೈತ್ರ ಕಡೆಯಿಂದ ಅಂತಾನೆ ಹೇಳ್ಬೋದು. ಅಂಡ್ ರಜತ್ ಅವರು ಸಹ ಇಲ್ಲಿ ಟ್ರಿಗರ್ ಆಗಿದ್ದಾರೆ, ಫ್ಯಾಮಿಲಿ ವಿಚಾರನ ಎಲ್ಲ ತಗೊಂಡ್ ಬರ್ಬೇಡ ನೀನು ಅಂತ ಹೇಳ್ತಾ ಇದಾರೆ. ಚೈತ್ರ ಅವ್ರು ಏ ನೀನ್ ನನ್ನ ಸುದ್ದಿಗೆ ಬರ್ಬೇಡ ಅಂತ ಹೇಳ್ತಾ ಇದಾರೆ. ಇಲ್ಲಿ ಚೈತ್ರ ಅವ್ರ ಸುದ್ದಿಗೆ ರಜತ್ ಅವ್ರು ಬರ್ಬೋದು, ರಜತ್ ಅವ್ರ ಸುದ್ದಿಗೆ ಚೈತ್ರ ಅವ್ರು ಹೋಗ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಕಾಂಪಿಟೇಟರ್ ಆಪೋಸಿಟ್ ಆಗಿ ಹೋಗ್ಲೇಬೇಕು, ಮಾತಾಡ್ಲೇಬೇಕು.
ಚೈತ್ರ ವರ್ಸಸ್ ರಜತ್ ನಡಿಲೇಬೇಕು, ಅದೇನೆ ಕಂಟೆಂಟ್. ಬಟ್ ಫ್ಯಾಮಿಲಿ ಅವ್ರನ್ನ ತಗೊಂಡ್ ಬಂದು ಫ್ಯಾಮಿಲಿನ ಇನ್ವಾಲ್ವ್ ಮಾಡಿ ಫ್ಯಾಮಿಲಿನ ಕೇವಲ ಮಾಡಿ ಮಾತಾಡೋದು ತುಂಬಾ ತಪ್ಪಾಗುತ್ತೆ. ಈ ವಿಚಾರದಲ್ಲಿ ಸರಿಯಾದಂತ ಕ್ಲಾಸ್ ಇದ್ದೇ ಇರುತ್ತೆ ಚೈತ್ರ ಅವರಿಗೆ. ನಿಮ್ಮ ಅನಿಸಿಕೆ ಪ್ರಕಾರ ಹೇಳಿ ಸ್ನೇಹಿತರೆ, ಇವಾಗ ಯಾರಾದ್ರೂ ಆಗ್ಲಿ ನಿಮಗೆ ಇಲ್ಲಾಂದ್ರೆ ನಿಮ್ಮ ಸ್ನೇಹಿತರಿಗೆ ಜಗಳ ಆಗ್ಬೇಕಾದ್ರೆ ನಿಮ್ಮ ಫ್ಯಾಮಿಲಿ ವಿಚಾರನ ತೆಗೆದುಕೊಂಡ್ ಬಂದ್ರೆ ನಿಮ್ಗೆ ಸಿಟ್ಟಾಗುತ್ತೆ, ಇಲ್ಲ ಇದ್ರಲ್ಲಿ ಕಂಟೆಸ್ಟ್ ಮಾಡಿದ್ರೆ ತಪ್ಪು ಅನ್ಸುತ್ತಾ ಇಲ್ವಾ? ಇಲ್ಲಿ ಚೈತ್ರ ಅವ್ರ ಕಡೆಯಿಂದ ಇದು ಸಿಕ್ಕಾಪಟ್ಟೆ ತಪ್ಪಾಗಿದೆ ಅಂತ ಹೇಳ್ಬೋದು. ಇದನ್ನು ಬೇರೆ ರೀತಿಯಲ್ಲಿ ಸಹ ವಿವರಣೆ ಕೊಡ್ಬೋದು, ಅವ್ರನ್ನ ಬೈಲು ಸಹ ಬೈಬೋದು. ಬಟ್ ಎಪಿಸೋಡ್ ಅಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಆ ಒಂದು ವಿಚಾರಕ್ಕೆ ಅಷ್ಟರ ಮಟ್ಟಿಗೆ ಹೋಗಿ ಮಾತಾಡ್ತಾ ಇಲ್ಲ ನಾನು. ಅಂಡ್ ಇಲ್ಲಿ ರಜತ್ ಅವ್ರು ಹೇಳ್ತಾ ಇದ್ದಾರೆ, ಆ ಆಟ ಆಡೋದಕ್ಕೆ ಯೋಗ್ಯತೆ ಇಲ್ದವರು ನೀನು ಅನ್ನೋ ತರ ಹೇಳ್ತಾ ಇದ್ದಾರೆ. ಇಲ್ಲಿ ಆಟದ ವಿಚಾರದಲ್ಲಿ ಯೋಗ್ಯತೆ ಅವೆಲ್ಲ ಮಾತಾಡೋದು ರಜತ್ ಅವ್ರ ಕಡೆಯಿಂದ ಬೇಕಾಗಿರ್ಲಿಲ್ಲ. ಯಾಕಂದ್ರೆ ರಜತ್ ಅವ್ರ ಅಷ್ಟರ ಮಟ್ಟಿಗೆ ಏನು ಆಟ ಅಂತ ಬಂದಾಗ ಪರ್ಫಾರ್ಮೆನ್ಸ್ ನೀಡ್ತಾ ಇಲ್ಲ. ಸೊ ಇಲ್ಲಿ ಆತರ ಹೇಳ್ತಾ ಇದ್ದೀನಿ, ನಿನ್ಗೆ ಆಟ ಅಂದ್ರೆ ಆಟ ಆಡೋಕೆ ಯೋಗ್ಯತೆ ಇಲ್ಲ, ನೀನ್ ಕುತ್ಕೋ ಅನ್ನೋ ತರ. ಅಂಡ್ ಚೈತ್ರ ಅವರು ಹೇಳ್ತಾ ಇದ್ದಾರೆ, ಇವ್ರು ನೀನ್ ಬಿಗ್ ಬಾಸ್ ಮನೆಗೆ ಬಂದಾಗ್ಲಿಂದ ಪ್ರತಿಯೊಬ್ಬರು ಸಹ ಆಟ ಆಡೋಣ ಬಾ, ಗೇಮ್ ತೋರಿಸ್ತೀನಿ ಬಾ ಅಂತ ಕರಿತಾ ಇದ್ಯಾ, ಬಟ್ ಒಂದೇ ಒಂದು ಟಾಸ್ಕ್ ಸಹ ನಿನ್ ಕೈಯಲ್ಲಿ ಗೆಲ್ಲಕ್ ಆಗಿಲ್ಲ, ಸುಮ್ಮನೆ ಮಕಾಡೆ ಮಲಗ್ ಕುಡಿತೆ ಅನ್ನೋ ತರ ಇಲ್ಲಿ ಚೈತ್ರ ಅವ್ರು ಸಹ ರಜತ್ ಅವ್ರು ಹೇಳ್ತಾ ಇದ್ದಾರೆ. ಇದು ಗೇಮ್ ನಲ್ಲಿ ಒಬ್ರು ವಿರುದ್ಧ ಒಬ್ರು ಮಾತಾಡ್ಕೊಳ್ಳೋದು ಕಾಮನ್, ಒಬ್ರನ್ನೊಬ್ರು ಮಾತಾಡ್ಲೇಬೇಕು ಈ ವಿಚಾರದಲ್ಲಿ. ಇಲ್ಲಿ ಓಕೆ, ಒಬ್ರ ವಿರುದ್ಧ ಒಬ್ರು ಮಾತಾಡ್ತಾ ಇದಾರೆ. ಅಂಡ್ ಇಲ್ಲಿ ರಜತ್ ಅವ್ರು ಹೇಳ್ತಾ ಇದಾರೆ, ನಿನ್ ತರ ನನ್ ಗೇಮ್ ಆಡ್ಬೇಕಾದ್ರೆ ಎದುರಾಳಿ ಕಂಟೆಸ್ಟೆಂಟ್ ಗೆ ತೂ ಅಂತ ಉಕ್ಕೊಂಡು ಅವ್ರಿಗೆ ಮುಖದ ಮೇಲೆ ಎಂಜಿಲೆಲ್ಲ ಹಾಕೊಂಡು ನಾನು ಆಟ ಆಡಕ್ ಹೋಗಿಲ್ಲ ಅಂತ ಹೇಳ್ತಾ ಇದಾರೆ. ಇದು ಈಗ ಪ್ರೋಮೋ ರಿಲೀಸ್ ಆಗಿರೋ ಒಂದು ಪ್ರೋಮೋದಲ್ಲಿ ಇರುವಂತ ಮಾತುಕತೆಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು. ಇಲ್ಲಿ ಚೈತ್ರ ಅವ್ರಿಗೆ ನೀನು ಆಟ ಆಡಕ್ಕೆ ಬರಲ್ಲ, ಆಟ ಆಡೋದು ಸಹ ಸರಿಯಾದಂತ ರೀತಿಯಲ್ಲಿ ನೀನ್ ಆಟ ಆಡಲ್ಲ ಚೈತ್ರ ಅಂತ ರಜತ್ ಹೇಳೋದು ತಪ್ಪಲ್ಲ. ರಜತ್ ಅವ್ರಿಗೆ ನೀನ್ ಆಡದಂತ ಆಟ ಎಲ್ಲದರಲ್ಲೂ ಮುಗ್ಗರಿಸಿದ್ಯಾ, ಸುಮ್ನೆ ನೀನ್ ಬಿಲ್ಡಪ್ ಕೊಟ್ಕೊಂಡು ಎಲ್ಲರನ್ನ ಆಟಕ್ಕೆ ಬಾ ಅಂತ ತೋರಿಸ್ತೀನಿ ಏನು ಅಂತ ಹೇಳ್ತೀಯ, ನಿನ್ ಆಟ ಗೆದ್ದಿದ್ದೇ ಇಲ್ಲ ಅಂತ ಇಲ್ಲಿ ಚೈತ್ರ ಅವ್ರ ರಜತ್ ಅವ್ರನ್ನ ಅನ್ನೋದು ಸಹ ತಪ್ಪಿಲ್ಲ. ಅದು ಬಿಗ್ ಬಾಸ್ ಮನೆ ಒಳಗಡೆ ನಡೆದಂತ ಗೇಮ್ ನ ವಿಚಾರವಾಗಿ ಒಬ್ಬರ ವಿರುದ್ಧವಾಗಿ ಒಬ್ಬರಿಗೆ ಇರುವಂತ ಒಂದು ಅಭಿಪ್ರಾಯ. ಬಟ್ ಇಲ್ಲಿ ಫ್ಯಾಮಿಲಿ ವಿಚಾರ ಅಂತ ತಂದಾಗ ಫ್ಯಾಮಿಲಿ ವಿಚಾರ ಇನ್ಕ್ಲೂಡ್ ಮಾಡ್ಕೊಂಡು ಫ್ಯಾಮಿಲಿ ಮೆಂಬರ್ಸ್ ನ ಇಟ್ಟು ಮಾತಾಡೋದು ತಪ್ಪಾಗುತ್ತೆ. ಸೊ ಇಲ್ಲಿ ಚೈತ್ರ ಅವ್ರ ಕಡೆಯಿಂದ ತಪ್ಪಾಗಿದೆ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಸ್ಟ್ರಾಟಜಿ ಅಂತ ಹೇಳೋದು ಸಹ ಸಿಕ್ಕಾಪಟ್ಟೆ ರಾಂಗ್ ಆಗುತ್ತೆ. ಸ್ಟ್ರಾಟಜಿ ಅನ್ನೋದು ಗೇಮ್ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಒಳ್ಳೆ ರೀತಿಯಲ್ಲಿ ಇರೋದು. ಸ್ಟ್ರಾಟಜಿ ಅಂದ್ರೆ ತಪ್ಪು ಮಾಡ್ಬಿಟ್ಟು ನಾನು ತಪ್ಪು ಮಾಡಿರೋದಲ್ಲ, ಅದು ಸ್ಟ್ರಾಟಜಿ ಅಂತ ಹೇಳೋದು ತಪ್ಪಾಗ್ಬಿಡುತ್ತೆ. ಸೊ ಇಲ್ಲಿ ಚೈತ್ರ ಅವ್ರ ಕಡೆಯಿಂದ 2-3 ತಪ್ಪಾಗ್ತಾ ಇದೆ. ಅಂಡ್ ರಾಶಿಕಾ ಅವರು ಉಸ್ತುವಾರಿಗೆ ಏನ್ ಡಿಸಿಷನ್ ನ ತಗೊಂಡಿದ್ದಾರೆ, ಯಾವ ತರ ಈ ಒಂದು ಟಾಸ್ಕ್ ನ ಒಂದು ರಿಸಲ್ಟ್ ನ ಅನೌನ್ಸ್ ಮಾಡ್ತಾರೆ ಅಂತ ಎಪಿಸೋಡ್ ನ ನೋಡ್ಬೇಕಾಗಿದೆ. ಅಂಡ್ ನಿನ್ನೆ ಒಂದು ಎಪಿಸೋಡ್ ನ ಅಂತ್ಯದಲ್ಲಿ ನಾವು ನೋಡೋದಾದ್ರೆ ಕಾವ್ಯ ವರ್ಸಸ್ ಮಾಡುವವರ ನಾಮಿನೇಷನ್ ವಿಚಾರದಲ್ಲಿ ತಂಡಗಳನ್ನ ಮಾಡ್ಬೇಕಾದ್ರೆ ಧ್ರುವಂತ್ ಅವ್ರು ಏನ್ ಹೇಳಿದ್ರು, ನಾನು ಈಕ್ವಲ್ ಆಗಿ ಟೀಮ್ ಮಾಡ್ತೀನಿ, ಯಾರಿಗೂ ಸಹ ಫೇವರಿಸಮ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ರು. ಸಿಕ್ಕಾಪಟ್ಟೆ ಮೆಚ್ಚುವಂತ ವಿಚಾರ ಅದು, ಸಿಕ್ಕಾಪಟ್ಟೆ ಮೆಚ್ಚುಡಕ್ ಸಹ ಮಾತಾಡಿದ್ರು. ಬಟ್ ಈಗ ಫಾರ್ಮ್ ಆಗಿರುವಂತ ಟೀಮ್ಸ್ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದು ಸ್ವಲ್ಪ ಎಲ್ಲೋ ಈಕ್ವಲ್ ಆಗಿ ಇಲ್ವಲ್ಲ, ಸ್ವಲ್ಪ ಎಲ್ಲೋ ಮಿಸ್ಟೇಕ್ ಆಗಿದೆ, ತಪ್ಪಲ್ವ ಅನ್ನೋ ತರ ಕಾಣ್ತಾ ಇದೆ. ಯಾಕೆಂದ್ರೆ ಈಗ ರಜತ್ ಇಲ್ಲ ಅಂದ್ರೆ ರಘುನ ಇಲ್ಲ ರಜತ್ ವರ್ಸಸ್ ಧನುಷ್ ಅಂತ ಅನ್ಕೊಳ್ಳೋಣ, ಈಕ್ವಲ್ ಅಂತ ಕಂಪೇರ್ ಮಾಡೋಣ. ಬಟ್ ಇಲ್ಲಿ ಉಳಿದಂತ ಕಂಟೆಸ್ಟೆಂಟ್ ನೋಡ್ಕೊಂಡ್ರೆ ರಘು ಅವ್ರಿಗೆ ಮಾಡೋರು ನಾವು ಕಂಪೇರ್ ಮಾಡೋಕೋ ಇಲ್ಲ ಧನುಷ್ ಅವ್ರಿಗೆ ಮಾಡೋರು ಕಂಪೇರ್ ಮಾಡೋಕ್ಕಾಗೋದಿಲ್ಲ ಫಿಸಿಕಲಿ ಸ್ವಲ್ಪ. ಅಂಡ್ ಇಲ್ಲಿ ನಾವು ಅಶ್ವಿನಿ ಗೌಡ ಅವರು ಫಿಮೇಲ್ ಕಂಟೆಸ್ಟೆಂಟ್ ಬೇಕು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಆಡ್ತಾ ಇದಾರೆ. ಕಾವ್ಯ ಮತ್ತೆ ಸ್ಪಂದನ ಅವ್ರಿಗೆ ಚೈತ್ರ ಮತ್ತೆ ಅಶ್ವಿನಿ ಅವ್ರು ಕೊಟ್ಟಿರೋ ಸಹ ಸ್ವಲ್ಪ ಎಲ್ಲೋ ಒಂದ್ ಸ್ವಲ್ಪ ಒಂದು 5% 10% ಇನ್ಜಸ್ಟಿಫೈಡ್ ಆಗಿ ಕಾಣಿಸ್ತಾ ಇದೆ ಟಾಸ್ಕ್ ನಲ್ಲಿ ಸಹ ಅಂತ ಅನಿಸ್ತಾ ಇದೆ.
ಸೊ ನೋಡ್ಬೇಕು ಇವರ ಅಭಿಪ್ರಾಯ ಏನಿದೆ. ಈ ರಕ್ಷಿತಾ ಶೆಟ್ಟಿ ಮತ್ತೆ ಧ್ರುವಂತ್ ಅವರು ಈ ಒಂದು ಟೀಮ್ಸ್ ಮಾಡ್ಬೇಕಾದ್ರೆ ಅವರ ವಿಚಾರದಲ್ಲಿ ಯಾವ ತರ ರೀಸನ್ ಕೊಟ್ಟಿರ್ಬೋದು. ಇದು ನಾಮಿನೇಷನ್ ವಿಚಾರ ಆಗಿರೋದ್ರಿಂದ ಮೇ ಬಿ ಈ ಕಂಟೆಸ್ಟೆಂಟ್ ಅಂತ ಆ ಕಂಟೆಸ್ಟೆಂಟ್ ಇರೋದಕ್ಕೆ ಬಿಗ್ ಬಾಸ್ ಮನೆ ಯೋಗ್ಯತೆ ಇಲ್ಲ, ಸೊ ಅವರಿಗೆ ವೀಕ್ ಟೀಮ್ ಕೊಡ್ತಾ ಇದೀವಿ ಅಂತ ಅವರ ಅಭಿಪ್ರಾಯ ಏನಿದೆ ಅಂತ ನೋಡ್ಬೇಕಾಗುತ್ತೆ. ಬಟ್ ನೋಡೋ ವಿಚಾರದಲ್ಲಿ ಪ್ರೋಮೋದಲ್ಲಿ ನಮ್ಗೆ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಟೀಮ್ಸ್ ಈಕ್ವಲ್ ಆಗಿ ಇದಾಗಿಲ್ಲ ಅಂತ. ಸೊ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ಇರುವಂತ ವಿವರಣೆ ಇದು. ಅಂಡ್ ಕ್ಲಿಯರ್ ಆಗಿ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ ಇಲ್ಲಿ ಏನು ರಘು ಅವರ ತಂಡ ಗೆದ್ದಂಗಿದೆ, ರಘು ಅವರು ಒಂದು ಹಂತದಲ್ಲಿ ಪಾಸ್ ಆಗಿದ್ದಾರೆ. ನೋಡ್ಬೇಕು ಎಪಿಸೋಡ್ ನಲ್ಲಿ ಎರಡನೇ ಅಂತ ಯಾವ ತರ ನಡೆದಿರುತ್ತೆ ಅಂತ. ಸೊ ಮಿಸ್ ಮಾಡದೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.